ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಧೃತರಾಷ್ಟ್ರನು ಕರ್ಣನ ಗುಣಗಳನ್ನು ವರ್ಣಿಸಿ ದುಃಖಿಸಿದುದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಯುದ್ಧದಲ್ಲಿ ಕರ್ಣನು ಹತನಾಗಿ ತನ್ನ ಮಕ್ಕಳೆಲ್ಲರೂ ಪಲಾಯನ ಮಾಡಿದುದನ್ನು ಕೇಳಿದೊಡನೆ ಧೃತರಾಷ್ಟ್ರನು ಮೂರ್ಛೆಗೊಂಡುದಾಗಿ ಹೇಳಿದೆಯಲ್ಲವೇ? ಮೂರ್ಛೆ ತಿಳಿದ ಮೇಲೆ ಅವನು ಹೇಳಿದುದೇನು? ಅವನಾದರೂ ಪುತ್ರ ಮರಣದಿಂದ ಉಂಟಾದ ಪ್ರಬಲ ದುಃಖಕ್ಕೆ ಪಾತ್ರನಾದವನು. ಆ ಸ್ಥಿತಿಯಲ್ಲಿ ಅವನು ಹೇಳಿದ ಮಾತುಗಳನ್ನೆಲ್ಲ ನನಗೆ ತಿಳಿಸಬೇಕು ಎನ್ನಲು ವೈಶಂಪಾಯನನು, ಓ ಜನಮೇಜಯ ರಾಜ, ಕೇಳು. ಯಾರೂ ನಂಬಲಾಗದ ಆ ಕರ್ಣನ ಮರಣ ವೃತ್ತಾಂತವು ಧೃತರಾಷ್ಟ್ರನಿಗೆ ಅತ್ಯಾಶ್ಚರ್ಯವನ್ನುಂಟು ಮಾಡಿತು. ಮೇರು ಪರ್ವತವು ಕದಲಿದಂತೆಯೂ ಮಹಾಧೀರನಾದ ಪರಶುರಾಮನು ತನಗೆ ಯೋಗ್ಯವಲ್ಲದ ಬುದ್ಧಿ ಭ್ರಮೆಗೆ ಗುರಿಯಾದಂತೆಯೂ ಭಯಂಕರ ಪರಾಕ್ರಮವುಳ್ಳ ಇಂದ್ರನಿಗೆ ದೈತ್ಯರಿಂದ ಪರಾಜಯ ಉಂಟಾದಂತೆಯೂ ಸೂರ್ಯನು ಆಕಾಶದಿಂದ ಭೂಮಿಗೆ ಬಿದ್ದಂತೆಯೂ ಅಕ್ಷಯವಾದ ನೀರುಳ್ಳ ಸಮುದ್ರವು ಬತ್ತಿ ಹೋದಂತೆಯೂ ಭೂಮ್ಯಾಕಾಶ ಸಮುದ್ರಗಳೆಲ್ಲಕ್ಕೂ ಏಕಕಾಲದಲ್ಲಿ ನಾಶವುಂಟಾದಂತೆಯೂ ಪುಣ್ಯ ಪಾಪಗಳೆಂಬ ಕರ್ಮಗಳೆರಡೂ ವಿಫಲವಾದಂತೆಯೂ ಆ ಕರ್ಣನ ಮರಣ ವೃತ್ತಾಂತವು ಕೇಳುವವರಿಗೆ ಅಸಂಭಾವ್ಯವಾಗಿ ಆಶ್ಚರ್ಯಕರವಾಗಿ ಸಮಸ್ತ ಭೂತಗಳನ್ನು ದಿಗ್ಭ್ರಮೆ ಹಿಡಿಸುವಂತಿದ್ದಿತು. ಧೃತರಾಷ್ಟ್ರನು ಈ ಸುದ್ದಿಯನ್ನು ಕೇಳಿದೊಡನೆ ಸ್ವಬುದ್ಧಿಯಿಂದ ತನ್ನಲ್ಲಿ ತಾನೇ ಚೆನ್ನಾಗಿ ಯೋಚಿಸುತ್ತಾ ಒಮ್ಮೆ ತನ್ನೊಳಗೆ ತಾನು, ಛೀ, ಎಂದಿಗೂ ಹೀಗೆ ನಡೆದಿರಲಾರದು, ಯುದ್ಧದಲ್ಲಿ ಕರ್ಣನಿಗೆ ವಧವೆಂದರೇನು, ಇದು ಸಂಭಾವ್ಯವಲ್ಲ ಎಂದು ನಿರ್ಧರಿಸಿಕೊಳ್ಳುವನು. ಉತ್ತರ ಕ್ಷಣದಲ್ಲಿಯೇ ಪ್ರಾಣಿಗಳಿಗೆ ಮರಣವೆಂಬುದು ಸಹಜವಾದುದರಿಂದ ಹೀಗೆಯೇ ಹಾಗೆಯೇ ನಡೆದಿದ್ದರೂ ಇರಬಹುದು ಎಂದು ನಿಶ್ಚಯಿಸಿಕೊಳ್ಳುವನು. ಹೀಗೆ ಧೃತರಾಷ್ಟ್ರನು ಹೃದಯದಲ್ಲಿ ಬೆಂಕಿಯನ್ನಿಟ್ಟು ಊದಿದಂತೆ ದುಃಖಾಗ್ನಿಯಿಂದ ಬೆಂದು ದೇಹಾವಯವಗಳೆಲ್ಲವೂ ಕದಲಿದಂತಾಗಲು ದೈನ್ಯದಿಂದ ನಿಟ್ಟುಸಿರು ಬಿಟ್ಟು ಹಾ ಹಾ ಎಂದು ಪ್ರಲಪಿಸುತ್ತಾ, ಸಂಜಯ, ಅಧಿರಥ ಪುತ್ರನಾದ ಆ ಕರ್ಣನು ಮಹಾವೀರನು, ಸಿಂಹದಂತೆಯೂ ಆನೆಯಂತೆಯೂ ಪರಾಕ್ರಮವುಳ್ಳವನು, ವೃಷಭದಂತೆ ಹೆಗಲುಳ್ಳವನು, ವೃಷಭದಂತೆ ಗಂಭೀರವಾದ ನಡೆನೋಟಗಳುಳ್ಳವನು. ಗೂಳಿಯು ಬೇರೊಂದು ಗೂಳಿಯನ್ನು ಕಂಡಾಗ ಹೇಗೋ ಹಾಗೆ ಯುದ್ಧಕ್ಕೆ ಹಿಂಜರಿಯತಕ್ಕವನಲ್ಲ. ಮಹೇಂದ್ರನೇ ಶತ್ರುವಾಗಿ ಬಂದರೂ ಎದುರಿಸಬಲ್ಲವನು, ವಜ್ರ ದೇಹವುಳ್ಳವನು, ಯೌವನ ವಯಸ್ಸುಳ್ಳವನು. ಅವನ ನಾಣಿನ ಪೆಟ್ಟಿನಿಂದಲೂ ಬಾಣ ವರ್ಷದಿಂದಲೂ ಉಂಟಾದ ಶಬ್ದವೇ ಶತ್ರುಗಳ ಚತುರಂಗ ಸೈನ್ಯಗಳನ್ನು ನಡುಗಿಸಿಬಿಡುವುದು. ಆ ಶಬ್ದವು ಕಿವಿಗೆ ಬಿದ್ದೊಡನೆ ಶತ್ರು ಸೈನ್ಯಗಳು ನಿಲ್ಲದೆ ಓಡುವವು. ಯಾವನ ಬಾಹುಬಲವನ್ನು ನಂಬಿಯೇ ದುರ್ಯೋಧನನು ಮಹಾರಥರೆನಿಸಿಕೊಂಡ ಪಾಂಡವರೊಡನೆ ವೈರವನ್ನು ಬೆಳೆಸಿದನು. ರಥಿಕ ಶ್ರೇಷ್ಠನಾದ ಅಂತಹ ಕರ್ಣನು, ಅಂತಹ ಪುರುಷ ಸಿಂಹನು, ಅಂತಹ ದುಸ್ಸಹವಾದ ಪರಾಕ್ರಮವುಳ್ಳವನು.
ಯುದ್ಧದಲ್ಲಿ ಪಾರ್ಥನಿಂದ ಹೇಗೆ ತಾನೇ ಹತನಾದನು? ಯಾವನು ತನ್ನ ಬಾಹುಬಲದ ಹೆಮ್ಮೆಯಿಂದ ಕೃಷ್ಣಾರ್ಜುನರನ್ನು ಅವರೊಡನೆ ಬಂಧಿಸಿ ಸೇರಿ ಬಂದ ಎಲ್ಲ ವೃಷ್ಣಿಗಳನ್ನು ಇನ್ನೂ ಇತರ ರಾಜರನ್ನು ಲಕ್ಷ್ಯ ಮಾಡದಿದ್ದನು, ಅಂತಹವನು ಯುದ್ಧದಲ್ಲಿ ಸತ್ತನೆಂಬುದು ಹೇಗೆ? ಯಾವನು ರಾಜ್ಯ ಲೋಭದಿಂದ ಬುದ್ಧಿಗೆಟ್ಟು ಅದೇ ಚಿಂತೆಯಿಂದ ತಲೆಬಗ್ಗಿಸಿ ಕುಳಿತಿರುವ ಮೂಢನಾದ ನನ್ನ ಮಗನನ್ನು ಉತ್ಸಾಹಗೊಳಿಸುವುದಕ್ಕಾಗಿ ನಾನು ಏಕರಥನಾಗಿಯೇ ಯುದ್ಧದಲ್ಲಿ ಶಾರಂಗ ಗಾಂಡೀವಧಾರಿಗಳಾಗಿ ಒಂದಾಗಿ ಸೇರಿ ಬಂದ ಕೃಷ್ಣಾರ್ಜುನರಿಬ್ಬರನ್ನು ಏಕಕಾಲದಲ್ಲಿ ಅವರ ದಿವ್ಯ ರಥದಿಂದ ಕೆಳಕ್ಕೆ ಕೆಡಹುವೆನು, ನೀನು ಚಿಂತಿಸಬೇಡವೆಂದು ಆಗಾಗ ಹೇಳುತ್ತಿದ್ದನು. ಆ ರಾಧೇಯನು ಯುದ್ಧದಲ್ಲಿ ಹೇಗೆ ಸತ್ತನು? ದಿವ್ಯಾಸ್ತ್ರಗಳನ್ನೆಲ್ಲ ಬಲ್ಲವನು, ಮಹಾ ತೇಜಸ್ವಿಯು, ತನ್ನ ಸಹಜವಾದ ಕವಚ ಕುಂಡಲಗಳನ್ನು ಸುಲಿದು ಕೊಟ್ಟವನು, ಸೂರ್ಯಕುಮಾರನು, ರಥಿಕ ಶ್ರೇಷ್ಠನು, ಪುರುಷಾಗ್ರಣಿಯೂ ಆದ ಯಾವನು ಜ್ವಲಿಸುವ ಅಸ್ತ್ರಗಳನ್ನು ಹಿಡಿದು ಕಾಂಭೋಜ, ಕೇಕಯ, ಅವಂತಿ, ಗಾಂಧಾರ, ಮದ್ರ, ಮಾತ್ಸ್ಯ, ತ್ರಿಗರ್ತ, ತಂಕಣ, ಶಕ, ಪಾಂಚಾಲ, ವಿದೇಹ, ಕುಳಿಂದ, ಕಾಶಿ, ಕೋಸಲ, ಸುಕ್ಮ, ಅಂಗ, ವಂಗ, ನಿಷಾದ, ಪುಂಡ್ರ, ಕೀಕಟ, ವತ್ಸ, ಕಳಿಂಗ, ದರದ, ಅಶ್ಮಕ, ಋಷಿಕ, ಶಬರ, ಹಾರ, ಹೂಣ, ಪ್ರಹೂಣ, ಸರಳ, ಮ್ಲೇಚ್ಛಾದಿ ರಾಜರನ್ನು, ಇನ್ನು ದುರ್ಗವಾಸಿಗಳು, ಅರಣ್ಯವಾಸಿಗಳು ಆದ ಎಲ್ಲ ಶತ್ರುಗಳನ್ನು ಯುದ್ಧದಲ್ಲಿ ಜಯಿಸಿ ದುರ್ಯೋಧನನ ಅಭಿವೃದ್ಧಿಗಾಗಿ ಅವರೆಲ್ಲರೂ ಕಷ್ಟಪವನ್ನು ಕೊಡುವಂತೆ ಮಾಡಿದನು. ಉತ್ತಮಾಸ್ತ್ರಗಳನ್ನು ಅರಿತವನು, ಸೇನಾ ರಕ್ಷಕನೂ ಆದ ಆ ಕರ್ಣನು ಯುದ್ಧದಲ್ಲಿ ಹೇಗೆ ಕೊಲ್ಲಲ್ಪಟ್ಟನು? ಪ್ರತಿ ದೇವತೆಗಳಲ್ಲಿ ಮಹೇಂದ್ರನು ಹಾಗೆ ಮಹೇಂದ್ರನು ಹೇಗೋ ಹಾಗೆ ಮನುಷ್ಯರಲ್ಲಿ ಕರ್ಣನು ಶ್ರೇಷ್ಠನು. ಇವರಿಬ್ಬರಿಗಿಂತಲೂ ಉತ್ತಮನಾದ ಮೂರನೆಯವನು ಯಾವನೆಂದು ನನಗೆ ನಮಗೆ ತಿಳಿಯದು. ಕುದುರೆಗಳಲ್ಲಿ ಉಚ್ಚೈಶ್ರವಸ್ಸು, ರಾಜರಲ್ಲಿ ಕುಬೇರನು, ದೇವತೆಗಳಲ್ಲಿ ಇಂದ್ರನು ಹೇಗೋ ಹಾಗೆ ಶತ್ರು ಸಂಹಾರಕರಲ್ಲಿ ಕರ್ಣನೇ ಶ್ರೇಷ್ಠನು. ಶೂರರು, ವೀರರು, ಸಮರ್ಥರು ಆದ ಎಂತಹ ರಾಜರಿಗೂ ಯಾವನು ದುರ್ಜಯನಾಗಿದ್ದನು, ಯಾವನು ದುರ್ಯೋಧನನ ಅಭಿವೃದ್ಧಿಗಾಗಿ ಈ ಭೂಮಿಯೆಲ್ಲವನ್ನು ಜಯಿಸಿಕೊಟ್ಟನು, ಯಾವನೊಬ್ಬನ ಆಶ್ರಯ ಬಲದಿಂದ ಮಾಗಧ ರಾಜನು ಈ ಭೂಮಿಯಲ್ಲಿ ಯಾದವ ಕೌರವರು ಹೊರತಾಗಿ ಮಿಕ್ಕ ಎಲ್ಲ ಕ್ಷತ್ರಿಯರನ್ನು ತಡೆಯಬಲ್ಲವನಾದನು, ಅಂತಹ ಕರ್ಣನು ದ್ವಂದ್ವ ಯುದ್ಧದಲ್ಲಿ ಸವ್ಯಸಾಚಿಯಿಂದ ಕೊಲ್ಲಲ್ಪಟ್ಟನೆಂಬುದನ್ನು ಕೇಳಿದ ಮೇಲೆ ಸಮುದ್ರದ ನಡುನೀರಿನಲ್ಲಿ ಹಡಗು ಮುರಿದ ನಾವಿಕನಂತೆಯೂ ತೆಪ್ಪವಿಲ್ಲದವನು ಸಮುದ್ರದಲ್ಲಿ ಮುಳುಗುವಂತೆಯೂ ನಾನು ದುಃಖ ಸಮುದ್ರದಲ್ಲಿ ಮುಳುಗಿರುವೆನು. ಓ ಸಂಜಯ, ಇಂತಹ ಮಹಾದುಃಖದಲ್ಲಿಯೂ ನಾನು ಸಾಯದಿರುವುದರಿಂದ ನನ್ನ ಹೃದಯವು ವಜ್ರಕ್ಕಿಂತಲೂ ದೃಢವಾಗಿ ಅಭೇದ್ಯವಾದುದೆಂದು ಎಣಿಸುವೆನು. ಓ ಸೂತ, ಜ್ಞಾತಿಗಳಿಗೂ ಸಂಬಂಧಿಗಳಿಗೂ ಮಿತ್ರರಿಗೂ ಸಂಭವಿಸಿದ ಇಂತಹ ಅಪಜಯ ವೃತ್ತಾಂತವನ್ನು ಕೇಳಿದ ಮೇಲೆ ನನ್ನನ್ನು ಬಿಟ್ಟರೆ ಬೇರೆ ಯಾವನು ತಾನೇ ತನ್ನ ಪ್ರಾಣವನ್ನು ಬಿಡದಿರುವನು? ಇನ್ನು ನಾನು ವಿಷವನ್ನು ಕುಡಿದಾಗಲಿ, ಬೆಂಕಿಯಲ್ಲಿ ಬಿದ್ದಾಗಲಿ, ಬೆಟ್ಟದ ಮೇಲಿಂದ ಕೆಳಕ್ಕೆ ಧುಮುಕಿಯಾಗಲಿ, ಮಹಾಪ್ರಸ್ಥಾನ ಮಾಡಿಯಾಗಲಿ, ನೀರಿನಲ್ಲಿ ಮುಳುಗಿಯಾಗಲಿ, ಪ್ರಾಯೋಪವೇಶ ಮಾಡಿಯಾಗಲಿ ಪ್ರಾಣ ಬಿಡಬೇಕೆಂದಿರುವೆನು. ತಡೆಯಲು ಸಾಧ್ಯವಾದ ಈ ದುಃಖಗಳನ್ನು ಇನ್ನು ನಾನು ಸಹಿಸಲಾರೆನು ಎಂದನು.
ಇದು ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.